ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ತೃತೀಯ ರಚನಾತ್ಮಕ ಆಕಲನ್ ಅಂದರೆ ಎಫ್ ಎ ಮೂರು, ವಿಷಯ ಹಿಂದಿ, ತರಗತಿ ಒಂಬತ್ತು. ಸೊ ಇಲ್ಲಿ ನಾನು ಒಂದು ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ ಸಬ್ಜೆಕ್ಟ್ ಕ್ವಶನ್ ಪೇಪರ್ಗಳು ಸಿಗ್ತವೆ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಹೋಗ್ತೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಎಸ್ ಈ ವಿಡಿಯೋನ ಶುರು ಮಾಡೋಣ. ಲೈಕ್, ಶೇರ್ ಮತ್ತು ಹೈಪ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕದಲ್ಲಿ ಹೈಪ್ ಇದೆ. ಸೊ ಮೊದಲಿಗೆ ಯಾವೆಲ್ಲ ಪಾಠಗಳನ್ನು ತೊಗೊಂಡಿವಂದರೆ, ಚಲನಾ ಹಮಾರ ಕಾಮೆಗೆ ನಾಲ್ಕಂಕ, ಖೇಲೋ ಕೂದೋ ಸ್ವಸ್ಥ ರಹೋಗೆ ನಾಲ್ಕಂಕ, ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾಗೆ ಮೂರಂಕ, ಸಾಥಿ ಹಾತ್ ಬಡಾನಾಗೆ ಮೂರು, ವ್ಯಾಕರಣಕ್ಕೆ ಎರಡು, ರಚನಾ ನಾಲ್ಕು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಉದ್ದೇಶ ಆಧಾರಿತ ಅಂಕ ವಿಭಜನೆ ನೋಡೋದಾದರೆ ಸ್ಮರಣೆಗೆ ಆರಂಕ ಇದೆ, ಸಮಜ್ನಾಗೆ ಆರು, ಅಭಿವ್ಯಕ್ತಿ ಆರು, ಪ್ರಶಂಸ ಎರಡು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪ್ರಶ್ನ ಸ್ವರೂಪ ಆಧರಿಸಿ ಅಂಕ ವಿಭಜನೆಯನ್ನು ನೋಡೋದಾದರೆ ವಸ್ತುನಿಷ್ಠಕ್ಕೆ ಏಳಿದೆ, ಲಘು ಉತ್ತರಕ್ಕೆ ಒಂಬತ್ತು, ದೀರ್ಘ ಉತ್ತರಕ್ಕೆ ನಾಲ್ಕು, ಒಟ್ಟಾರೆ ಇಪ್ಪತ್ತು ಅಂಕವನ್ನು ಕೊಟ್ಟಿದ್ದಾರೆ. ಇನ್ನು ಕಠಿಣತೆ ಮಟ್ಟ ಆಧರಿಸಿ ಅಂಕ ವಿಭಜನೆಗೆ ಸರಳಕ್ಕೆ ಆರು ಅಂಕ ಇದೆ, ಸಾಧಾರಣ ಹತ್ತು, ಕಠಿಣ ನಾಲ್ಕು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪಾಠ ವಿಧ ಆಧರಿಸಿ ಅಂಕ ವಿಭಜನೆ ನೋಡೋದಾದರೆ ಗದ್ಯ ಭಾಗಕ್ಕೆ ಏಳಂಕ, ಪದ್ಯ ಭಾಗಕ್ಕೆ ಏಳಂಕ, ರಚನಾ ನಾಲ್ಕು, ವ್ಯಾಕರಣ ಎರಡು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಶಾರ್ಟ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟ್ ನೋಡೋದಾದರೆ ಚಲನಾ ಹಮಾರ ಕಾಮೆ ಅಂತಕ್ಕಂಥ ಈ ಒಂದು ಪದ್ಯಪಾಠಕ್ಕೆ ಒಂದು ಅಂಕದ ಅನುರೂಪತ ಒಂದು, ಒಂದು ಅಂಕದ ಒಂದು ವಾಕ್ಯದ ಒಂದು, ಎರಡು ಅಂಕದ ಒಂದು, ಮೂರು ಪ್ರಶ್ನೆ ನಾಲ್ಕು ಅಂಕ. ಇನ್ನು ಖೇಲೋ ಕೂದೋ ಸ್ವಸ್ತ್ರ ಹೋಗೆ ಅನುರೂಪತ ಒಂದು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟಾರೆ ಎರಡು ಪ್ರಶ್ನೆ ನಾಲ್ಕು ಅಂಕ. ಇನ್ನು ಸಡಕ್ಕಿ ರಕ್ಷಾ ಸಬ್ಕಿ ಸುರಕ್ಷಾಗಾಗಿ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಪ್ರಶ್ನೆ ಮೂರು ಅಂಕ. ಇನ್ನು ಸಾಥಿ ಹಾತ್ ಬಡಾನಾಗೆ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಪ್ರಶ್ನೆ ಮೂರು ಅಂಕ. ಇನ್ನು ವ್ಯಾಕರಣದಲ್ಲಿ ಬಹು ಆಯ್ಕೆ ಎರಡು ಪ್ರಶ್ನೆಗಳಿದ್ದಾವೆ, ಎರಡು ಪ್ರಶ್ನೆ ಎರಡು ಅಂಕ. ಇನ್ನು ರಚನಾ ವಿಭಾಗದಲ್ಲಿ ಒಂದು ಪ್ರಶ್ನೆ ಇದೆ ನಾಲ್ಕು ಅಂಕಕ್ಕೆ. ಸೊ ಟೋಟಲಿ ಹನ್ನೆರಡು ಪ್ರಶ್ನೆ ಮತ್ತು ಇಪ್ಪತ್ತು ಅಂಕಗಳನ್ನು ನಾವೇನು ಮಾಡಿದ್ದೀವಿ ಈ ಒಂದು ಬ್ಲೂ ಪ್ರಿಂಟಲ್ಲಿ ಹಾಕಿದ್ದೀವಿ. ಇದು ಪ್ರಶ್ನೆ ಪತ್ರಿಕೆ ಇದೆ. ಸೊ ನಾನು ನಿಮಗೆ ಡೈರೆಕ್ಟಾಗಿ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ತೃತೀಯ ಆಕಲನ ರಚನಾತ್ಮಕ ಆಕಲನ ದೋ ಹಜಾರ್ ಪಚ್ಚೀಸ್ ಛಬ್ಬೀಸ್ ಉತ್ತರ ಸೂಚಿ, ಕಕ್ಷಾ ದಸ್, ಹಿಂದಿ, ಅಂಕ ಬಿ, ಸಮಯ ಸಾಟ್ minute. First mains multiple choice question ಇದಾವ. ಎರಡು ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಸಫಲತಾ ಶಬ್ದಕ ವಿಲೋಮ್ ಶಬ್ದ ಅಂತ ಕೇಳಿದ್ರು. ಎ ಅಸಫಲತಾ, ಬಿ ನಾಸಫಲತಾ, ಸಿ ಜೀತ್, D Har. So the answer is A ಅಸಫಲತಾ. Second one, ದುನಿಯಾ ಶಬ್ದಕ ಸಮಾನಾರ್ಥಕ ಶಬ್ದ ಹೇ ಅಂತ ಕೇಳಿದ್ರು. ಎ ದುಕಾನ್, ಬಿ ಸಂಸಾರ್, ಸಿ ಇನಾಮ್, ಡಿ ನಯಾ. ಸೊ ಆಪ್ಷನ್ ಬಿ ಸಂಸಾರ್ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳು. ಹಮಾರಾ ಕಾಮ್ ಕ್ಯಾ ಹೇ ಅಂತ ಕೇಳಿದ್ದಾರೆ. ಚಲನಾ ಹಮಾರಾ ಕಾಮ್ ಹೇ. ಸಡಕ್ ಪರ್ ಕಿಸಿ ನೆ ಕ್ಯಾ ಫೇಕ್ ದಿಯಾ ಥಾ? ಸಡಕ್ ಪರ್ ಕಿಸಿ ನೆ ಕೇಲೆ ಕಾ ಚಿಲ್ಕಾ ಫೇಕ್ ದಿಯಾ ಥಾ. ಬೋಜ್ ಕೈಸೆ ಉಠಾನಾ ಚಾಹಿಯೆ ಅಂತ ಕೇಳಿದರು. ಸೊ ಮಿಲ್ಕರ್ ಬೋಜ್ ಉಠಾನಾ ಚಾಹಿಯೆ ಅನ್ನೋದು ಸರಿಯಾದ ಉತ್ತರ ಬರ್ತದೆ.
ಇನ್ನು ಅನುರೂಪತ ಇತ್ತು. ರೋಡ ಅನ್ನೋದು ಸಂಜ್ಞಾ ಶಬ್ದ ಆದರೆ ಭಟಕ್ನ ಅನ್ನೋದು ಕ್ರಿಯಾಶಬ್ದ ಬರ್ತದೆ. ತೈರಣ ವೈಯಕ್ತಿಕ ಖೇಲಾದರೆ ಕಬಡ್ಡಿ ಅನ್ನೋದು ಏನಂತ ಕೇಳಿದರು, ಅದು ಸಾಮೂಹಿಕ ಖೇಲ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದಾವೆ, ಇಲ್ಲಿ ಆರು ಅಂಕಗಳನ್ನು ಬರುತ್ ಬರ್ತದೆ. ಎಂಟನೇ ಪ್ರಶ್ನೆ, ಆಜ್ ಮೇರೆ ಸಾಮನೆ ಹೇ ರಾಸತಾ ಇತನಾ ಪಡ ಪಂಕ್ತಿ ಕಾ ಆಶಯ ಕ್ಯಾ ಹೇ ಅಂತ ಕೇಳಿದರು. इस पंक्ति का आशय यह है कि कवि के सामने काम करने के लिए अनुकूल परिस्थितियां उपलब्ध हैं, लक्ष्य की प्राप्ति के लिए अनेक मार्ग मौजूद है ಅಂತ ಬರೆದ್ರೆ ಸಾಕು. ಇನ್ನು ವಿಭು ಕ್ಯೂ ಚೌಕ್ ಗಯಾ ಥಾ ಅಂತ ಪ್ರಶ್ನೆ ಇತ್ತು. ಕಿಸಿ ಅದೃಶ್ಯ ಆವಾಜ್ को सुनकर विभू चौंक गया। उठो बेटा, उदास मत हो। किसी से आवाज़ आई, विभू ने आगे पीछे देखा, आसपास कोई नहीं था, इसलिए विभू चौंक गया ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಏಕ ಸೆ ಏಕ ಮಿಲನೆ ಕಾ ಕ್ಯಾ ಪರಿಣಾಮ ಹೋಗಾ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ಏನು ಬರಿಬೋದು ಅಂದರೆ, ಏಕ ಸೆ ಏಕ ಮಿಲನೆ ಕಾ ಪರಿಣಾಮ ಯಹ ಹೈ ಕಿ ವ್ಯಕ್ತಿ ಅಪ್ನಿ ಕಿಸ್ಮತ್ ಕೋ ಅಪ್ನೆ ವಶ ಮೇ ಕರ್ ಸಕ್ತಾ ಹೈ, ಏಕ ಸೆ ಏಕ್ ಬೂಂದ್ ಜಾಯೆ ತೋ ಸಾಗರ್ ಬನ್ ಜಾತಾ ಹೈ ಅಂತ ಬರೆದ್ರೆ ಸಾಕು. ಇನ್ನು ಮೂರಂಕದ ಒಂದು ಪ್ರಶ್ನೆ, ಖೇಲೋಂ ಸೆ ಕ್ಯಾ ಲಾಭ ಹೇ ಅಂತ ಕೇಳಿದ್ದಾರೆ. ಉತ್ತರ, खेलों से तन मन स्वस्थ रहता है, खेलों से मनोरंजन भी मिलता है, खेलों द्वारा हम नाम के साथ साथ धन भी कमा सकते हैं, खेलों द्वारा बच्चों में धैर्य, लगन, परिश्रम, उत्साह तथा परस्पर सहयोग आदि गुणों का विकास होता है, स्वस्थ शरीर में ही स्वस्थ मस्तिष्क का निवास होता है ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ ನಿಮಗೆ ನಾಲ್ಕು ಅಂಕಕ್ಕೆ ಒಂದು ಪ್ರಬಂಧವನ್ನು ನಿಬಂಧ ಕೇಳಿತ್ತು, ಹನ್ನೆರಡು ಹದಿನೈದು ವಾಕ್ಯದಲ್ಲಿ ಬರಿಬೇಕಿತ್ತು. ಅದು ಖೇಲೋ ಕಾ ಮಹತ್ವ ಇದೆ, ಎರಡನೇದು ಪರ್ಯಾವರಣ ಪ್ರದೂಷಣ ಇದೆ. ಇದರಲ್ಲಿ ಪ್ರಸ್ತಾವನ ಬೇಕು, ಲಾಭ, ಉಪಸಂಹಾರ, ಪ್ರಸ್ತಾವನ ಪರ್ಯಾವರಣ ಪ್ರದೂಷಣದಲ್ಲಿ ಕಾರಣ, ನಿಯಂತ್ರಣಕ್ಕೆ ಉಪಾಯ, ಉಪಸಂಹಾರ. ಸೊ ಪ್ರಸ್ತಾವನ ಬರೆದ್ರೆ ಒಂದು ಅಂಕ, ವಿಷಯ ವಿವರಣಕ್ಕೆ ಎರಡು, ಉಪಸಂಹಾರಕ್ಕೆ ಒಂದು. ಇಷ್ಟು ನೈನ್ತಲ್ಲಿ F A three model question ಪೇಪರನ್ನು post ಮಾಡಿದ್ದೆ. ಸೊ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋವನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.